ಇರುಮುಡಿ ಕಟ್ಟಿ ಶಬರಿಮಲೈಗೆ ಪ್ರಯಾಣ ಬೆಳೆಸಿದ ಗುರುಗುಂಟ ಮಾಲಾಧಾರಿಗಳು ನಲವತ್ತೊಂದು ದಿನಗಳ ಕಾಲ ಕಠಿಣ ವ್ರತಾಚರಣೆಗೈದು ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ಗುರುಗುಂಟ ಗ್ರಾಮದ ಅಯ್ಯಪ್ಪ ಮಾಲಾಧಾರಿಗಳು ಗುರುವಾರ ಸಂಜೆ ಅಯ್ಯಪ್ಪ ದೇವರ ಸನ್ನಿಧಿ ಶಬರಿಮಲೆಯತ್ತ ಪ್ರಯಾಣ ಬೆಳೆಸಿದ್ರು. ಇದರಿಂದ ಆಗಿ ಬೆಳಗಿನ ಸೋಮನಾಥ ನಗರದ ಅಯ್ಯಪ್ಪ ಸ್ವಾಮಿ ಜ್ಞಾನ ಮಂದಿರದಲ್ಲಿ ಮತ್ತು ಪಿಕೆಜಿ ಬ್ಯಾಂಕ್ ಬಳಿ ಇರುವ ಅಯ್ಯಪ್ಪ ಸ್ವಾಮಿ ಪೀಠದಲ್ಲಿ ಪ್ರತ್ಯೇಕ ವಿಶೇಷ ಪೂಜೆಯೊಂದಿಗೆ ಗುರುಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಇರುಮುಡಿ ಕಟ್ಟುವ ಕಾರ್ಯಕ್ರಮ ನಡೆಯಿತು. ಎರಡು ಭಾಗಗಳಿರುವ ಇರುಮುಡಿ ಗಂಟಿನ ಮುಂದಿನ ಭಾಗದಲ್ಲಿ ತುಪ್ಪ ತುಂಬಿರುವ ತೆಂಗಿನಕಾಯಿಯನ್ನ, ಮತ್ತೊಂದು ಭಾಗದಲ್ಲಿ ಅಯ್ಯಪ್ಪ ಸ್ವಾಮಿಯ ಇತರೆ ಪೂಜಾ ದ್ರವ್ಯಗಳನ್ನ ಇಟ್ಟು ಹಗ್ಗದಿಂದ ಕಟ್ಟಿ ಭದ್ರಗೊಳಿಸಿದ್ರು. ತೆಂಗಿನಕಾಯಿಯಲ್ಲಿರುವ ನೀರನ್ನ ಹೊರ ತೆಗೆದು ಯಾವ ರೀತಿ ಅದರಲ್ಲಿ ತುಪ್ಪವನ್ನ ತುಂಬುತ್ತೇವೆಯೋ ಅದೇ ರೀತಿ ಮನಸ್ಸಿನೊಳಗಿನ ಲೌಕಿಕ ಸಂಬಂಧಗಳನ್ನ ಹೊರತೆಗೆದು ಆಧ್ಯಾತ್ಮಿಕ ಚಿಂತನೆಯನ್ನ ತುಂಬಿ ಭದ್ರಪಡಿಸುವುದು ಎನ್ನುವುದರ ಇದರ ತಾತ್ಪರ್ಯವಾಗಿದೆ. ಇರುಮುಡಿ ಕಟ್ಟುವ ಸುಂದರ ದೃಶ್ಯ ಕಣ್ತುಂಬಿಕೊಂಡು ಭಕ್ತರು ಪುಳಕಿತಗೊಂಡ್ರು. ಈ ಒಂದು ಇರುಮುಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆ ಕಲ್ಪಿಸಿದ್ರು. ಸಂಜೆ ಇರುಮುಡಿಯೊಂದಿಗೆ ಅಯ್ಯಪ್ಪ ಮಾಲಾಧಾರಿಗಳು ಒಂದೂರ ಐವತ್ತು ಎ ರಾಷ್ಟ್ರೀಯ ಹೆದ್ದಾರಿಯವರೆಗೂ ಪಾದಯಾತ್ರೆ ನಡೆಸಿ ನಂತರ ವಾಹನಗಳಲ್ಲಿ ಪ್ರಯಾಣಿಸಿದ್ರು. Anand Turvihal, N K S T V four news, Lingasugur.